ಸಾಲಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿರುವ ಬೀದರ್ ದಕ್ಷಿಣ ಕ್ಷೇತ್ರದ ಸಿಕೇಂದ್ರಪುರ ಗ್ರಾಮದ ರೈತ ದಶರಥ್ ಅವರ ಮನೆಗೆ ಹಾಗೂ ಹಾವು ಕಡಿದು ಮೃತಪಟ್ಟ ಶಿವನಾಥ್ ಅವರ ಮನೆಗಳಿಗೆ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಶೈಲೇಂದ್ರ ಬೆಲ್ದಾಳೆ ಭೇಟಿ ನೀಡಿ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿ ವೈಯಕ್ತಿಕ ಧನ ಸಹಾಯ ಮಾಡಿದ್ದಾರೆ. ಇನ್ನು ಮೃತ ರೈತರ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳಿ ಸಾಲಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡ ರೈತ ದಶರಥ್ ಅವರ ಕುಟುಂಬಕ್ಕೆ ವೈಯಕ್ತಿಕ ಧನ ಸಹಾಯ ಮಾಡಿ ಸರ್ಕಾರದಿಂದ ಐದು ಲಕ್ಷ ಪರಿಹಾರ ಒದಗಿಸುವುದಾಗಿ ಹಾಗೂ ಹಾವು ಕಡಿದು ಮೃತಪಟ್ಟ ಶಿವನಾಥ್ ಅವರಿಗೂ ಕೂಡ ಎರಡು ಲಕ್ಷ ಪರಿಹಾರ ಧನ ಶೀಘ್ರದಲ್ಲಿ ಒದಗಿಸುವುದಾಗಿ ಭರವಸೆ ನೀಡಿದ್ದಾರೆ. ಅಷ್ಟೆಲ್ಲ ಆತ್ಮಹತ್ಯೆ ಮಾಡಿಕೊಂಡ ರೈತರ ಕುಟುಂಬಗಳ ಹಿತಾಸಕ್ತಿ ಕಾಪಾಡುವ ನಿಟ್ಟಿನಲ್ಲಿ ಮೃತ ರೈತರ ಪತ್ನಿಗೆ ಮಾಸಿಕ ರೂಪಾಯಿ ಎರಡು ಸಾವಿರ ಪಿಂಚಣಿ ಸೌಲಭ್ಯ ಒಂದು ವಾರದಲ್ಲಿ ಒದಗಿಸಲು ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಇನ್ನು ರೈತರು ಸಾಲಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವುದು ದುಃಖದ ಸಂಗತಿಯಾಗಿದೆ. ರೈತರು ಕಷ್ಟಗಳನ್ನು ಧೈರ್ಯದಿಂದ ಎದುರಿಸಬೇಕು. ಅಧಿಕಾರಿಗಳು ಕೃಷಿ ಆರ್ಥಿಕ ವಿಧಾನದ ಬಗ್ಗೆ ಎಲ್ಲ ರೈತರಿಗೆ ಸಲಹೆ ಮತ್ತು ವಿವರಣೆಯನ್ನ ನೀಡಬೇಕು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಸಬ್ಸಿಡಿ ದರದಲ್ಲಿ ಸಿಗುವಂತಹ ಹೊಸ ಉಪಕರಣಗಳು, ತಂತ್ರಗಳು, ಬೀಜಗಳು ಇತ್ಯಾದಿಗಳ ಬಳಕೆಯನ್ನ ಅವರಿಗೆ ಸುಲಭವಾದ ರೂಪದಲ್ಲಿ ವಿವರಿಸಿ ಸರ್ಕಾರದ ಸೌಲಭ್ಯ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದ್ದಾರೆ. ಅದೇ ರೀತಿ ರೈತರು ಕೂಡ ಜಮೀನಿನಲ್ಲಿ ಕೆಲಸ ಮಾಡುವಾಗ ಎಚ್ಚರ ವಹಿಸಬೇಕು, ಶೂ ಧರಿಸಿ ತೆರಳಬೇಕು. ಹಾವು ಕಡಿತದಿಂದ ರೈತ ಮೃತಪಟ್ಟಿದ್ದು ಬಹಳ ದುಃಖದ ಸಂಗತಿಯಾಗಿದೆ ಎಂದು ಸಂತಾಪ ವ್ಯಕ್ತಪಡಿಸಿದ್ದಾರೆ.
ಎಷ್ಟು ಮಕ್ಕಳಮ್ಮ ಅವ್ರಿಗೆ?
ಮಕ್ಕಳಿಲ್ರಿ ಸರ್, ನಮ್ಮ ತಂಗಿ ಮಗಳಿಗೆ.
ಅವನಿಗೆ ಗೊತ್ತಾಗಿಲ್ಲ ಸರ್ ಆ್ಯಕ್ಚುಲಿ.
ಕಡ್ದಿ ದೇವ್ರ ಭಾರ ಹಾಕಿನಪ್ಲೆ ಅಂತ ಹೇಳಿ ನೀವೇ ಮಕ್ಕಳಿಗೆ ನೋಡ್ಕೋಬೇಕು. ನಾವು ಊರ್ ಬಂದಿರ ನಿಮ್ ಸಂಘಟನೆ ಪಾಪ.
ಎಲ್ಲರೂ ಹರ ಅಂತೆ ಇದ್ದಿದೆ.
ಈ ಕಡೆ ನಮ್ಮ ಸರ್ಕಾರ ಏನ್ ಇದ್ರಲ್ಲಿ ಇದು ಕೊಟ್ರು ಬಿ ಏನಾಗಲ್ಲ, ಜೀವ ಏನ್ ಬರಲ್ಲ. ಸರಿ, ಏನ್ ಮಾಡ ಬರ್ತದೆ, ದೇವ್ರ ಇಚ್ಛೆ ಇದ್ದಂಗ ನಾವ್ ಮಾಡ್ಬೇಕಂತ.
ಬೇರೆ ಕೆಲಸ ಎಲ್ಲ ಮಾಡಿ ಹೆಲ್ಪ್ ಮಾಡ್ತಾರೆ.
ಇಪ್ಪತ್ತು ಇಪ್ಪತ್ತು ಸಾವಿರ ರಾಷ್ಟ್ರೀಯ ಭದ್ರತಾ ಯೋಜನೆ ಅಂದ್ರೆ ಆಯ್ತು. ಎಷ್ಟು ಮಕ್ಕಳಮ್ಮ?
ಇಬ್ಬರು ಹೆಣ್ಮಕ್ಳು, ಗಂಡಸು.
ಇಪ್ಪತ್ ಮೇಲೆ ಆಗ್ಯಾವ.
ನಮ್ಮೂರಿಗೆ ಎರಡು ಎಮರ್ಜೆನ್ಸಿ.
ಹಾ.
ಹಾವು ಕಚ್ಚಿದ ಇದು ಐತಿ.
ಮುಳಬಾಳದ ನಾಲ್ಕು ಆಗ್ಯಾವ. ಹಾ, ನಾಲ್ಕು ಆಗ್ಯಾವ. ಮೊನ್ನ ಇದು ಮಿರ್ಜಾಪುರ ಕಮ್ಟಾಣ ಬಾಜು ಅವ ನಮ್ಮ ಕುರ್ಬಾನೆ ಅವನಿಗೆ ಐದು ಲಾಖ ಕೊಡ್ಸಿದ. ಇರ್ಲಮ್ಮ.
ಅಳಬೇಡ ಅಳಬೇಡ, ಗಟ್ಟಿ ಮಾಡ್ಬೇಕು.
ತಗೋ.
ಅದು ಮುಂದಿನ ದಿನ ಮುಂದಿನ ಮಾಡ್ಕೊಡ್ತಾವ.
ಅಂತ ನಾ ಈಗ ಬಾರೋ ನಮ್ಮ ಹಾ? ಬಾ, ನಮ್ಮ ನಮ್ ಕಡೆ ಇದ್ರಲ್ಲಿ ಇದ್ರಲ್ಲಿ ವಾಪಸ್ ಬರ್ಲಿ ಏನ್ ಬೇಕು ಖರೆ.
ನಮಗಿಂತ ಮಾಡ್ಬೇಕಿತ್ರಿ, ಕೂಲಿ ಮಾಡ್ತೀವಿ ಹೊರಗಿಂತ ಸಿಟ್ಟು ಅದು.
अपना मैं सिक्किमपुर में था, एक महीना पहला वो रैता आत्महत्या हुआ था, थोड़ा फाइल आपको सबमिट हुआ.